ಹಲ್ಲು ಹಚ್ಚೈತಿ. ಈ ಊರಿನ ಹಲ್ಲು ಹಚ್ಚಿಲ್ಲ. ಅವರು ನಮ್ಮ ಅಪ್ಪರು, ನಮ್ಮವರು. ಈ ಸಿಂಗಾರ ಬೇಕ್ರಿ. ಸಿಂಗಾರಿಗೆ ಕಳೆ ತೆಗಿಬೇಕು. ಕಳೆ ತೆಗೆದ್ಮೇಲೆ ನೀರು ಹಚ್ಬೇಕು. ನೀರು ಹಚ್ಚಿದ ಮೇಲೆ ಗೊಬ್ಬರ ಹಾಕ್ಬೇಕು. ನೋಡ್ರಿ, ಈ ಥರ ನಿಮ್ಮ ಹೊಲ ಇದ್ರೆ ಕಮೆಂಟ್ ಮಾಡಿರಿ. ಇದು ಅರಗಂತ ಮಾಡೀವಿ. ಎರಡು ಒಪ್ಪಟ್ಟು ಅದ್ರ ಮುಕ್ಕಳರ ಕಸ ಬರ್ತಾವೆ. ಹಾಗಾಗಿ ಒಪ್ಪಟ್ಟಿ ಹಾಕಿ ಅರಗ ಅಂತ ವ್ಯವಸ್ಥೆ ಮಾಡೀವಿ. ಇಲ್ಲಿಲ್ಲ ಅಂದ್ರೆ ನಾವು ದುಡ್ದದ್ದು ಏನೋ ರೊಕ್ಕ ಐತಲ್ಲ, ಬರೀ ಇದಕ್ಕೆ ಈ ಕಸಕ್ಕೆ ಬಿಡಿಬೇಕಾಗತ್ತೆ ತೆಗಿಸಿ ತೆಗಿಸಿ. ಹಂಗಾಗಿ ಅರಗ ಅಂತ ವ್ಯವಸ್ಥೆ ಮಾಡೀವಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಾಗೂ ನಮ್ಮ ಫಾಲೋ ಮಾಡ್ಕೊಳ್ಳಿ. Thank you all of the friends. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.